ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಪ್ರಥಮದಲ್ಲಿ ಗುರುದೇವರನ್ನು ಭಕ್ತಿಪೂರ್ವಕವಾಗಿ ನೆನೆದು ಈ ದಿನದ ಸುಧಾರಿತ ಕೃಷಿ ವಿಷಯದ ಮೇಲೆ ನಡೆದಂಥ ಈ ಒಂದು ಜ್ಞಾನ ದಾಸೋಹದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಕರುಣಿಸಿರುವಂಥ ಪೂಜ್ಯ ಆಶ್ರಮದ ಪ್ರಮುಖ ಪೂಜ್ಯರು, ಸಂಗೀತ ಸೇವೆಗಳು, ಮಾತೃಹೃದಯಗಳಾದ ಪೂಜ್ಯ ಬಸವಲಿಂಗಪ್ಪಗಳವರಿಗೆ ಹಾಗೂ ಜಗದ್ಗುರುಗಳಾದ ಡಾಕ್ಟರ್ ಮಹಾದೇವ ಶಿವಾಚಾರ್ಯ ಮಹಾಸ್ವಾಮಿಗಳವರಿಗೆ ಹಾಗೂ ನನಗೆ ಇಲ್ಲಿಯವರೆಗೆ ನಮ್ಮೆಲ್ಲರಿಗೆ ಸಾವಯವ ಕೃಷಿಯ ಮಹಿಮೆಯನ್ನು ಅರಿವಿದ ಆನಂದ ಗುರೂಜಿಯವರಲ್ಲಿ, ವಿಜಯಗೌಡರಲ್ಲಿ ಹಾಗೂ ಆಶ್ರಮದಲ್ಲಿ ಉಪಸ್ಥಿತಿರುವಂಥ ಹರ್ಷಾನಂದಪ್ಪಗಳಲ್ಲಿ, ಆಲ್ಮಟ್ಟಿ ಪೂಜ್ಯರಲ್ಲಿ, ಎಲ್ಲ ಪೂಜ್ಯರ ಅಡಿದಾವರುಗಳಲ್ಲಿ ತಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿಗಳನ್ನು ಅರ್ಪಿಸಿ ರೈತರ ಕುರಿತು ಒಂದು ಚಿಕ್ಕ ಕವನ ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ತಮ್ಮೆಲ್ಲರಿಗೆ ಆ ಕವನವನ್ನು 2 ನಿಮಿಷದಲ್ಲಿ ಕೇಳಿಸಿ ನಾನು ಕೆಳಗಿಳಿತೀನಿ. ಅದರ ಕವನದ ಹೆಸರು ಅಪ್ಪಗಳು ನನಗೆ ಹೇಳ್ತಿದ್ರು, ನೀವು ಬರಿತಾ ಇರಿ ಬರಿತಾ. ನನಗೆ ಪೆನ್, ನಾನು ಮೊದಲು ಆಯುರ್ವೇದ ವಿದ್ಯಾರ್ಥಿ, ಪೆನ್ ಹಿಡಿದು ಗೊತ್ತಿರಲಿಲ್ಲ, ಇಂಜೆಕ್ಷನ್ ಮಾಡೋದು ಅಷ್ಟೇ ಗೊತ್ತಿತ್ತು. ಅದರ ಅಪ್ಪಗಳು ಯಾವಾಗ ನನಗೆ ಆಶೀರ್ವಾದ ಮಾಡಿಬಿಡೋದು, ಇಂಜೆಕ್ಷನ್ ಕೆಳಗಿಟ್ಟೆ, ಪೆನ್ ಹಿಡಿದೆ, ಇವತ್ತು ಪೆನ್ ಕೆಳಗೆ ಬಿಟ್ಟಿಲ್ಲ. ಅದು ಎಲ್ಲ ಅಪ್ಪ ಅವರ ಆಶೀರ್ವಾದ. ಈ ಕವನದ ಹೆಸರು ಅನ್ನದಾತ. ಒಂದೆರಡು ನಿಮಿಷ ಅಷ್ಟೇ. ಆನಂದ ಗುರುಜಿಯವರು ಅನ್ನದಾತ ಏನದು, ಅವನ ಬಗ್ಗೆ ಹೇಳಿದ್ರು ಕಡಿಮೆನೆ. ಅನ್ನದಾತನು ನೀನು, ಅನ್ನದಾತ ನೀ ಚಿನ್ನದಾತ, ಅನ್ನದಾತ ನೀನು ಚಿನ್ನದಾತ, ನೀನು ಚಿನ್ನದಲ್ಲೂ ಕೆಸರುಂಟು, ಅನ್ನದಾತ ನೀ ಚಿನ್ನದಾತ, ಚಿನ್ನದಲ್ಲೂ ಕೆಸರುಂಟು, ನಿನ್ನ ಮನದಿ ಕೆಸರು ಹೆಸರಿಗಿಲ್ಲ ತಂದೆ. ಚಿನ್ನದಲ್ಲಿಯೂ ಕೆಸರುಂಟು, ಆದರೆ ನಿನ್ನ ಮನದಲ್ಲಿ ಹೆಸರಿಗೂ ಕೆಸರಿಲ್ಲ. ನಿನ್ನ ಉಸಿರೇ ಮಣ್ಣ ಕಣ ಕಣದಲ್ಲಿ ಬೆರೆತು, ನಿನ್ನ ಉಸಿರೇ ಮಣ್ಣಿನ ಕಣ ಕಣದಿ ಬೆರೆತು, ಹಸಿರು ಹಸಿರಾಯಿತು ಜಗವೆಲ್ಲ. ಅನ್ನದಾತ ಹಸಿರು ಹಸಿರಾಯಿತು. ನಿನ್ನ ಬೆವರ ಹನಿಗೆ ಮುತ್ತು ರತ್ನಗಳು ಸಮವಲ್ಲ, ನಿನ್ನ ಬೆವರ ಹನಿಗೆ ರೈತನೇ ಮುತ್ತು ರತ್ನಗಳು ಸಮವಲ್ಲ. ನೀ ಬೆಳೆದ ಅನ್ನವನ್ನುಂಡು ಕಿತ್ತಾಡುವ ನಮಗೆಲ್ಲಿದೆ ಬುದ್ಧಿ, ನೀ ಬೆಳೆದ ಅನ್ನವನ್ನುಂಡು ಕಿತ್ತಾಡುವ ನಮಗೆಲ್ಲಿದೆ ಸುಬುದ್ಧಿ. ಜಾತಿ ಮತ ಗೊಂದಲದಲ್ಲಿ ನೀ ಬೆಳೆಯದಿದ್ದರೆ ಬಿತ್ತದಿದ್ದರೆ ಗುಡಿ ಗದ್ದುಗೆ ಗಡಗಡನೆ ನಡುಗುವು, ರಾಜ ಮಹಾರಾಜರು ಕಳಾಹೀನರಾಗುವರು. ನೀನು ಬೆಳೆಯದೆ ಬಿತ್ತದಿದ್ದರೆ ಗುಡಿ ಗದ್ದುಗೆ ಗಡಗಡನೆ ನಡುಗುವು, ರಾಜ ಮಹಾರಾಜರೆಲ್ಲ ಕಳಾಹೀನರಾಗುವರು. ಅನ್ನದಾತ ನೀ ಚಿನ್ನದಾತ. ಜಗದ ಜೀವಿಗಳೆಲ್ಲರ ಸಂತೈಸುವ ನಿನಗೆ ಸಾಂತ್ವನ ಹೇಳುವರೆಲ್ಲಿಹರು. ಪ್ರಕೃತಿ ವಿಕೋಪವು ಅನ್ನದಾತನಾದ ನಿನ್ನ ಆತ್ಮಬಲದ ಅಗ್ನಿ ಪರೀಕ್ಷೆ. ಪ್ರಕೃತಿ ವಿಕೋಪವು ಅನ್ನದಾತನಾದ ನಿನ್ನ ಆತ್ಮಬಲದ ಅಗ್ನಿ ಪರೀಕ್ಷೆ. ನಿನ್ನ ನೀ ಸಂತೈಸಿಕೊಂಡು ನಮ್ಮ ಜಗವ ನೀ ಪೊರೆಯ ಅನ್ನದಾತ. ಜಗದ ವೈಭವವೆಲ್ಲ ಮರೆತು ಮಣ್ಣಲ್ಲಿ ಮಣ್ಣಾಗಿ, ಜಗದ ವೈಭವವೆಲ್ಲ ಮರೆತು ಮಣ್ಣಲ್ಲಿ ಮಣ್ಣಾಗಿ ಕಲ್ಲಾಗಿ ದುಡಿಯುವ ನೀನೇ ಮೌನಯೋಗಿ, ಧ್ಯಾನಯೋಗಿ, ಕರ್ಮಯೋಗಿ. ನಿನಗಿದು ನಮ್ಮ ಕೋಟಿ ಕೋಟಿ ನಮನ ಅನ್ನದಾತ ಅನ್ನ.
ಧನ್ಯವಾದಗಳು.